ಮತ್ತು ನಿನ್ನೆ ದಿನ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ವೀರಶೈವ ಧರ್ಮದಿಂದ ಲಿಂಗಾಯತವನ್ನು ಬೇರ್ಪಡಿಸುವಂಥ ದಿಶೆಯಲ್ಲಿ ಏನೊಂದು ಅಲ್ಪಸಂಖ್ಯಾತರ ಆಯೋಗಕ್ಕೆ ಏನೊಂದು ತಜ್ಞರ ಸಮಿತಿ ನಿರ್ಣಯ ತಂಡವನ್ನು ರಚನೆ ಮಾಡಿದಾರಲ್ಲ, ಆ ತಂಡದ ಕ್ರಮವನ್ನು ಕೂಡ ನಾವಿಲ್ಲಿ ಪ್ರಶ್ನೆ ಮಾಡ್ತಾ ಇದ್ದೇವೆ. ಯಾಕೆಂದರೆ ಆ ತಂಡದಲ್ಲಿ ಇರುವಂಥವ್ರು ಯಾರು ವೀರಶೈವ ಲಿಂಗಾಯತ ಸಮುದಾಯದವರು ಯಾರೊಬ್ಬರೂ ಕೂಡ ಇಲ್ಲ. ಮತ್ತು ಇರುವಂಥ ಎಲ್ಲ ಸದಸ್ಯರಿಗೆ ಈ ಧರ್ಮದ ಪರಿಪೂರ್ಣವಾದಂಥ ತಿಳುವಳಿಕೆ ಇಲ್ಲ ಅಂತ ನಾವು ಭಾವಿಸ್ತಾ ಇದ್ದೇವೆ. ಆದರೆ ತಮಗೆ ಯಾರು ಬೇಕಾಗಿದೆ ಅಂಥವರನ್ನೇ ಆ ಸಮಿತಿಯ ತಂಡದಲ್ಲಿ ಹಾಕಿಕೊಂಡು ಒಂದು ವ್ಯವಸ್ಥಿತವಾದಂಥ ಸಂಚನ್ನು ವೀರಶೈವ ಸಮಾಜ ಮತ್ತು ಲಿಂಗಾಯತ ಸಮಾಜವನ್ನು ಇಬ್ಬಾಗ ಮಾಡಲಿಕ್ಕೆ ಹೊರಟಿರುವಂಥದ್ದನ್ನು ನಾವೆಲ್ಲ ಮಠಾಧೀಶರು ಒಮ್ಮನಸ್ಸಿನಿಂದ ನಿರ್ದಾಕ್ಷಿಣ್ಯವಾಗಿ ಖಂಡಿಸ್ತೇವೆ. ಮೇಲಾಗಿ.